ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಬೆಂಗಳೂರಿನ ಬಸವನಗುಡಿಯ ಈ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ 11:30 ಆದರೂ ಕುಳಿತು ಗುರುಗಳ ಅನುಗ್ರಹ ಸಂದೇಶವನ್ನು ಕೇಳಿದ ಈ ಭಕ್ತ ಸಮೂಹಕ್ಕೆ ನಮೋ ನಮಃ. ವಂದನೆಗಳು, ಅಭಿನಂದನೆಗಳು. ನಾಳೆ ಬೆಳಿಗ್ಗೆ ಸರಿಯಾಗಿ ಮತ್ತೆ ಉತ್ತರಾದಿ ಮಠದಲ್ಲಿ ಶ್ರೀಮನ್ ಮೂಲರಾಮಚಂದ್ರ ದೇವರ ಮಹಾಸಂಸ್ಥಾನ ಪೂಜೆ ಬೆಳಿಗ್ಗೆ 6 ಗಂಟೆಗೆ, 9 ಗಂಟೆಗೆ ಅವಭೃತ ಸ್ನಾನ ರೂಪದ ಶ್ರೀಮನ್ ನ್ಯಾಯಸುಧೆಯ ಮಂಗಲ ಮಹೋತ್ಸವದ ಒಂದು ಶ್ರೀಪಾದಂಗಳವರ ಅನುವಾದ ಕಾರ್ಯಕ್ರಮ. ಕಾಣಿಯೂರು ಮಠಾಧೀಶರು, ಭೀಮನಕಟ್ಟೆ ಮಠಾಧೀಶರು, ಕುಡಲಿ ಮಠಾಧೀಶರು, ಅನೇಕ ಪೀಠಾಧಿಪತಿಗಳ ಉಪಸ್ಥಿತಿಯಲ್ಲಿ ನಾಳೆ ಮಂಗಲ ಮಹೋತ್ಸವ ಈ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲೇ ನಡೆಯಲಿಕ್ಕಿದೆ. ಎಲ್ಲ ಭಕ್ತರಿಗೂ ಇನ್ನೊಮ್ಮೆ ಆದರದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇವತ್ತಿನ ಕಾರ್ಯಕ್ರಮವನ್ನು ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.